ಬೆಂಗಳೂರಿಗೆ I T B T ತಂದಂತಹ ಕೀರ್ತಿಗೆ ಭಾಜನರಾದ ಮಾಜಿ ಮುಖ್ಯಮಂತ್ರಿ S.M. ಕೃಷ್ಣ ಅವರು ಇಂದು ನಿಧನರಾಗಿದ್ದು, ಇವರ ನಿಧನದ ಪ್ರಯುಕ್ತ ಹಿರಿಯ ಪತ್ರಕರ್ತ T.S.ನಾಗೇಂದ್ರ ಬಾಬು ಅವರು ಚಿಕ್ಕಬಳ್ಳಾಪುರಕ್ಕೂ ಮತ್ತು S.M. ಕೃಷ್ಣರವರಿಗೂ ಇದ್ದಂಥ ಅವಿನಾಭಾವ ಸಂಬಂಧದ ಬಗ್ಗೆ ವಿವರಿಸಿದ್ದು ಹೀಗೆ.
ರಾಷ್ಟ್ರ ರಾಜಕಾರಣಿ S.M. ಕೃಷ್ಣರವರು ತಮ್ಮ ತೊಂಬತ್ತೆರಡನೇ ವಯಸ್ಸಿನಲ್ಲಿ ದೈವಾಧೀನರಾಗಿದ್ದಾರೆ. ನಿಜಕ್ಕೂ ಇದು ದೇಶ ಮತ್ತು ರಾಜ್ಯಕ್ಕೆ ತುಂಬಲಾರದ ನಷ್ಟ ಆಗಿದೆ. ಕಾರಣ, S.M. ಕೃಷ್ಣರವರು ಈ ರಾಜ್ಯದಲ್ಲಿ ಸಂವಿಧಾನ ದತ್ತವಾಗಿ ಪ್ರಾಪ್ತವಾದಂತಹ ವಿಧಾನಸಭಾ ಸದಸ್ಯರಾಗಿ, ವಿಧಾನ ಪರಿಷತ್ ಸದಸ್ಯರಾಗಿ, ವಿಧಾನಸಭೆ ಅಧ್ಯಕ್ಷರಾಗಿ, ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿ, ಮಂತ್ರಿ ಮುಖ್ಯಮಂತ್ರಿಗಳಾಗಿ, ಮಹಾರಾಷ್ಟ್ರ ರಾಜ್ಯದ ರಾಜ್ಯಪಾಲರಾಗಿ, ಕೇಂದ್ರ ಸರ್ಕಾರದ ವಿದೇಶಾಂಗ ಸಚಿವರಾಗಿ, ಕೇಂದ್ರ ಸಂಸತ್ತಿನ ಸದಸ್ಯರಾಗಿ, ರಾಜ್ಯಸಭೆ ಸದಸ್ಯರಾಗಿ, ಈ ರೀತಿ ನಾನಾ ವಿಧವಾದ ಅಧಿಕಾರಗಳನ್ನು ಯಶಸ್ವಿಯಾಗಿ ನಿರ್ವಹಿಸಿ ಅವರು ಒಬ್ಬ ಉತ್ತಮ ಆಡಳಿತಗಾರರು ಹಾಗೂ ಶ್ರೇಷ್ಠ ರಾಜಕೀಯ ಮುತ್ಸದ್ದಿ ರಾಜಕಾರಣಿ ಅಂತ ಹೆಸರು ಗಳಿಸಿದರು. ಇಷ್ಟು ಸಾಧನೆಗಳನ್ನು ಮಾಡಿರೋರು ಈ ದೇಶದಲ್ಲಿ ಅತ್ಯಂತ ವಿರಳವಾಗಿದ್ದಾರೆ ಅಥವಾ ಇಲ್ವೇ ಇಲ್ಲ ಅಂತಂದ್ರೂ ಅಚ್ಚರಿ ಇಲ್ಲ. ಮುಖ್ಯವಾಗಿ ಹೇಳಕ್ಕೆ ಏನಪ್ಪ ಉದ್ದೇಶ ಅಂದರೆ, ಚಿಕ್ಕಬಳ್ಳಾಪುರಕ್ಕೂ ಮತ್ತು S.M. ಕೃಷ್ಣರವ್ರಿಗೂ ಅವಿನಾಭಾವವಾದಂತಹ ಸಂಬಂಧ ಇತ್ತು. ಅದು ಏನು ಅಂದರೆ, ಎರಡು ಸಾವಿರನೇ ಇಸ್ವಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ S.M. ಕೃಷ್ಣರವರು ಮುಖ್ಯಮಂತ್ರಿಗಳಾಗಿದ್ದಾಗ ಸ್ತ್ರೀಶಕ್ತಿ ಮತ್ತು ಸ್ವಚ್ಛ ಗ್ರಾಮ ಅಂತಕ್ಕಂತಹ ವಿಶಿಷ್ಟವಾದಂತಹ ಯೋಜನೆಯನ್ನು ಮಂಚನಬಲೆಯಲ್ಲಿ ಅವರು ಉದ್ಘಾಟನೆ ಮಾಡಿದ್ರು. ಆ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ಆಗಬೇಕು ಅಂತಂದ್ಬಿಟ್ಟು ಸರ್ಎಂಇ ಜಿಲ್ಲಾ ಹೋರಾಟ ಸಮಿತಿ ವತಿಯಿಂದ ಅವರಿಗೆ ಮನವಿ ಪತ್ರ ಅರ್ಪಿಸಿದಾಗ, ಕಾನೂನಿನಲ್ಲಿ ಅವಕಾಶ ಇದ್ದರೆ ಖಂಡಿತವಾಗ್ಲೂ ನಾನು ಜಿಲ್ಲೆ ಮಾಡ್ತೀನಿ ಅಂತಂದ್ಬಿಟ್ಟು ಹೇಳಿದ್ರು. ಮತ್ತೊಂದು ಸಂದರ್ಭ, ಚಿಕ್ಕಬಳ್ಳಾಪುರದಲ್ಲಿ ನಂದಿರಂಗ ಮಂದಿರದಲ್ಲಿ ಕಾಂಗ್ರೆಸ್ ಪಕ್ಷದ ಒಂದು ಬೃಹತ್ ಸಮಾವೇಶದಲ್ಲಿ ಅಂದಿನ ಚಲನಚಿತ್ರ ನಟ ಅಂಬರೀಷ್ ಜೊತೆ S.M. ಕೃಷ್ಣರವರು ಆಗಮಿಸಿ ಅವರು ತುಂಬ ಯಶಸ್ವಿಯಾಗಿ ಭಾಷಣ ಮಾಡಿದ್ರು. ಮತ್ತೆ ಮೂರನೇ ಸಲ ಅವರು ಸರ್ಎಂಇ ಜಿಲ್ಲಾ ಕ್ರೀಡಾಂಗಣದಲ್ಲಿ ಅದೇ ಕಾಂಗ್ರೆಸ್ ಪಕ್ಷದ ಸಮಾವೇಶದಲ್ಲಿ ಭಾಗವಹಿಸಿದಾಗ ಅನ್ಸೂಯಮ್ಮ ನಟರಾಜನ್ ರವರು ಈ ಕ್ಷೇತ್ರದ ಶಾಸಕಿಯಾಗಿದ್ದರು.
ಆಗ ಅವರ ವೇದಿಕೆಯಲ್ಲಿ ಎಸ್ ಎಂ ಕೃಷ್ಣರವರ ಪತ್ನಿ ಪ್ರೇಮಾರವರ ಸಮ್ಮುಖದಲ್ಲಿಯೇ ಕೃಷ್ಣ ನೀ ಬೇಗನೆ ಬಾರೋ ಅಂತನ್ಬಿಟ್ಟು ಒಂದು ಹಾಡು ಹೇಳಿದ್ದು ಇವತ್ತು ಸಭಿಕರು ಅದನ್ನ ನೆನಪಿಸ್ಕೊಳ್ತಾ ಇದ್ದಾರೆ. ಹೀಗಾಗಿ ಚಿಕ್ಕಬಳ್ಳಾಪುರಕ್ಕೂ ಎಸ್ ಎಂ ಕೃಷ್ಣರವ್ರಿಗೂ ತುಂಬಾ ಹತ್ತಿರದ ಸಂಬಂಧ ಇತ್ತು. ಆತ್ಮೀಯರೇ, ಎಸ್ ಎಂ ಕೃಷ್ಣರವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಆಡಳಿತ ನಡೆಸಿದಂತಹ ಅವಧಿಯಲ್ಲಿ ವರ್ಣಟ ಡಾಕ್ಟರ್ ರಾಜ್ಕುಮಾರ್ ಅಪಹರಣನ ವೀರಪ್ಪನ್ ಮಾಡ್ತಾನೆ. ನೂರೆಂಟು ದಿನಗಳ ಕಾಲ ಆ ಒಂದು ಪರಿಸ್ಥಿತಿ ನಿಭಾಯಿಸೋದಿಕ್ಕೆ ಎಸ್ ಎಂ ಕೃಷ್ಣರವರು ತುಂಬಾ ಹೈರಾಣಾಗಿದ್ರು. ಆಗ ಈ ರಾಜ್ಯದ ಗೃಹ ಮಂತ್ರಿಗಳು ಮಲ್ಲಿಕಾರ್ಜುನ್ ಖರ್ಗೆ ಅವರಾಗಿದ್ರು. ಅದಾದ ನಂತರ ರಾಜ್ಯದಲ್ಲಿ ಹಂಗರಹಳ್ಳಿಯಲ್ಲಿ ಒಂದು ಚಿತ್ತ ಪ್ರಕರಣ ನಡೀತು. ಅದು ಇಡೀ ರಾಷ್ಟ್ರದಲ್ಲೇ ಸದ್ದು ಮಾಡಿತ್ತು. ಅದನ್ನು ಕೂಡ ನಿಭಾಯಿಸಿದ್ರು. ತಮಿಳುನಾಡಿನ ಮುಖ್ಯಮಂತ್ರಿ ಜಯಲಲಿತಾ ಅವರು ಕಿರಿಕಿರಿ ಉಂಟು ಮಾಡಿ ಕಾವೇರಿ ವಿವಾದ ತುಂಬಾ ಉದ್- ಉಧೃತವಾದಂತಹ ಪರಿಸ್ಥಿತಿಯಲ್ಲಿ ಕನ್ನಡಿಗರ ತೀವ್ರ ಪ್ರತಿಭಟನೆಯ ನಡುವೆಯೂ ಸಹ ಎಸ್ ಎಂ ಕೃಷ್ಣರವರು ಅದನ್ನ ನಿಭಾಯಿಸಿದ್ರು. ಹೀಗೆ ಹತ್ತು ಹಲವು ಆಯಾಮಗಳಲ್ಲಿ ಎಸ್ ಎಂ ಕೃಷ್ಣ ಈ ರಾಜ್ಯಕ್ಕೆ, ಈ ದೇಶಕ್ಕೆ ಮಾದರಿಯಾಗಿದ್ದಾರೆ. ಆ, ಹಾಯ್ ಚಿಕ್ಕಬಳ್ಳಾಪುರ ಸಂಪಾದಕ ಕೃಷ್ಣಪ್ಪರವ್ರ ಜೊತೆ ಹಿರಿಯ ನಾಗರಿಕ ಹಾಗೂ ಪತ್ರಕರ್ತ ಟಿ ಎಸ್ ನಾಗೇಂದ್ರ ಬಾಬು.